ಹಂಡ್ರೆಡ್.
ಚೆನ್ನಾಗಿದೆ. One time watch.
ಏನು ಇಷ್ಟ ಆಯ್ತು?
ಡಿಫ್ರೆಂಟ್ ಸ್ಟೋರಿ ಇಷ್ಟ ಆಯ್ತು, ಪ್ಲಾಟ್ ಇಷ್ಟ ಆಯ್ತು.
ಹೇಗಿದೆ ಫಿಲಮಿಗೆ?
ಚೆನ್ನಾಗಿತ್ತು. ಏನು ಇಷ್ಟ ಆಯ್ತು? ಚೆನ್ನಾಗಿ.
ಹೇಗಿತ್ತು ಸರ್ ಸಿನಿಮಾ? ಹೇಗಿತ್ತು ಮೇಡಮ್?
ಚೆನ್ನಾಗಿದೆ, ಭಯ.
ನಿಮ್ಗೆ ಹೆಂಗೆ ಅನಿಸ್ತು ಮೇಡಮ್?
ಚೆನ್ನಾಗಿದೆ, ಆದರೆ ತುಂಬ ದೆವ್ವ ಫಿಲಮ್ ಥರನೇ ಇದೆ.
ಭಯ ಆಯ್ತಾ?
ಸೂಪರ್ ಸೂಪರ್.
ಭಯ ಆಯ್ತಾ ನಿಮಗೆ?
ಏನಿಷ್ಟ ಆಯ್ತು ಸರ್?
ಲೈಟ್ ಆಗ್ತಾನೆ ಅಂದರೆ
ಒಂದು ಡಿಫ್ರೆಂಟ್ ಆಗಿ ಮಾಡಿದ್ದಾರೆ, ಸೊ ಇಷ್ಟ ಆಯಿತು.
ಲೈಟ್ ಫೋಕಸ್ ಹಾಕಿದೆ ಅಂತ ತಗೊಳ್ಳಿ.
ಫಿಲ್ಮ್ ಥ್ರಿಲ್ ಇತ್ತು. I like
ನಿಮ್ಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸ್ಟೋರಿ ಇಷ್ಟ ಆಯಿತು ಆ್ಯಂಡ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಭಾಳ ಚೆನ್ನಾಗಿ, ತುಂಬ ಚೆನ್ನಾಗಿ ಆಗುತ್ತೆ, ಭಾಳ ಖುಷಿ ಆಗುತ್ತೆ, ಸ್ವಲ್ಪ ಧೈರ್ಯ ನೋಡಿ.
ಚೆನ್ನಾಗಿದೆ.
ಫಿಲಮ್ ಹೇಗಿದೆ ಮೇಡಮ್?
ಯಾವ ಥರ ಇತ್ತು?
ಏನು ಇಷ್ಟ ಆಯ್ತು?
ಹಾರರ್ ಎಫೆಕ್ಟ್ಸ್
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫಿಲಮ್ ಚೆನ್ನಾಗಿದೆ.
ಚೆನ್ನಾಗಿದೆ, ಗ್ರೇಟ್, ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫಿಲಮ್ ಇಷ್ಟ ಆಯಿತು.
ಹಾಂ, ಸೂಪರ್. ಮೇಡಮ್ ಹೇಗಿದೆ? ಹೇಗಿದೆ ಫಿಲಮ್ ಹೇಗಿದೆ?
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ. ಹೊಸ ಟ್ಯಾಲೆಂಟ್ಸ್ನ ಎಲ್ಲ ಬೆಳೆಸಬೇಕು ಇದೇ ಥರ ಸಣ್ಣ ಟೀಮ್.
ಹೇಗಿದೆ ಫಿಲಮ್ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್, ತುಂಬ ಅದ್ಭುತವಾಗಿ ಹೊಸತನ ಇದೆ ಪಿಕ್ಚರಲ್ಲಿ. ನಾವು ಬೇರೆ ಎಲ್ಲ ಸಿನಿಮಾ ನೋಡ್ತೀವಿ, ಅದರಲ್ಲಿ ಒಂದು ಹೊಸತನ ಇದೆ ಪಿಕ್ಚರಲ್ಲಿ. ಆದ್ದರಿಂದ ಎಲ್ಲರೂ ಬಂದು ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವರಿಗೆಲ್ಲ ಸಪೋರ್ಟ್ ಮಾಡಿ.
ಮೂವಿ ತುಂಬ ಚೆನ್ನಾಗಿದೆ. ಒಂದೇ ಸ್ಕ್ರೀನಲ್ಲಿ ಐದು ಜನನ್ನು ಬಳಸ್ಕೊಂಡು ಮಾಡಿರುವಂಥದ್ದು ವಿಶೇಷತೆ ಇದು. ಈ ವಿಶೇಷತೆಯಲ್ಲಿ ಈ ಕಂಪ್ಯೂಟರ್ ಸ್ಕ್ರೀನ್ನ ಒಂದು ಸ್ವಲ್ಪ ಉಪಯೋಗಿಸ್ಕೊಂಡು ಸಿನಿಮಾ ತೆಗೆದಿದ್ದಾರೆ. ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಮತ್ತು ಸಂಗೀತ, ಎಡಿಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಒಂದು ಲಾಸ್ಟ್ ಒಂದು ಸನ್ನಿವೇಶ ವಿಭಿನ್ನವಾಗಿ ಬಂದಿದೆ, ಅದಂತೂ ತುಂಬ ಅದ್ಭುತವಾಗಿದೆ.
ಹೇಳಿ ಮ್ಯಾಮ್, ಹೆಂಗೆ ಅನ್ನಿಸ್ತು ಮೂವಿ? ತುಂಬ ಚೆನ್ನಾಗಿದೆ. ಏನೋ ತುಂಬ ಯೂನಿಕ್ ಆಗಿ ಟ್ರೈ ಮಾಡಿದ್ದಾರೆ. ಸೊ ತುಂಬ ಡಿಫ್ರೆಂಟ್ ಆಗಿದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ ನೋಡಿ, ಚೆನ್ನಾಗಿದೆ.
ನಿಮ್ಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ ಎಸ್ಪೆಷಲಿ?
ಕಾಮಿಡಿ ವಿತ್ ಹಾರರ್ ಒಂಥರ ಡಿಫ್ರೆಂಟ್ ಅಲ್ಲ, ಸೊ ಅದು ಆ ಪಾರ್ಟ್ ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ.
Thank you thank you.
ಮಾತಾಡಿ.
ತುಂಬ ಚೆನ್ನಾಗಿದೆ ಪಿಕ್ಚರು. ಫಿಲಮ್ ಪೂರ್ತಿ ಕಾಮಿಡಿ ಇದೆ, ಚೆನ್ನಾಗಿದೆ. ಹೊಸದಾಗಿ ಪ್ರಯತ್ನ ಮಾಡಿದ್ದಾರೆ. ಚೆನ್ನಾಗಿ ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ಓಡಲಿ ಅಂತ ಆಶಿಸ್ತೀನಿ.
I think after six minus five equal to two ಇದು ಬೆಸ್ಟ್ ಅನಿಸ್ತು, because ಒಂದೇ ಕಡೆ ಕೂತ್ಕೊಂಡು ಇಷ್ಟೆಲ್ಲ ಮಾಡ್ಬೋದು ಅಂತ ಇವ್ರ ಕ್ರಿಯೇಟಿವಿಟಿ ಲೆವೆಲ್ ನಂಗೆ ಇಷ್ಟ ಆಯಿತು. ಹಾರರ್ ಅನಿಸ್ತು, ತುಂಬ ಭಯ ಆಯಿತು, ಚೆನ್ನಾಗಿದೆ. ಎಲ್ಲ ಬಂದು ನೋಡಬೇಕು ಅನ್ಸುತ್ತೆ.
ಬನ್ನಿ ಸರ್, ಬನ್ನಿ ಮೇಡಮ್.
ತುಂಬ ಚೆನ್ನಾಗಿದೆ, ಬಟ್ ನ್ಯೂ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ, ತುಂಬ ಖುಷಿ ಆಯ್ತು.
ಹೇಳಿ ಮೇಡಮ್.
ಮೂವಿ ಚೆನ್ನಾಗಿದೆ. ಯೂತ್ಸ್ ಎಲ್ಲ ಸೇರಿಕೊಂಡು, ಲೈಕ್ ಟೀನೇಜರ್ಸ್ ಎಲ್ಲ ಅವ್ರವ್ರ ಐಡಿಯಾಸ್ ಅಥವಾ ಅವ್ರ ಕ್ರಿಯೇಟಿವಿಟಿ ಮೈಂಡಿಂದ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ, ಎಲ್ಲರೂ ಬಂದು ನೋಡ್ಬೋದು. ಆಲ್ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಬಂದು ನೋಡಿ, ಚೆನ್ನಾಗಿದೆ. Thank you.
Okay, thank you.
ಮುಗಿತಾ?
ಇವತ್ತು ಇಷ್ಟು ಒಳ್ಳೆ ಓಪನಿಂಗ್ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ. ತುಂಬ ತುಂಬ ಖುಷಿ ಆಯಿತು. ಅಂದರೆ ಒಂದು ಹೊಸ ಟೀಮಿಂದು ಹೊಸ ಪ್ರಯತ್ನ, ಅದಕ್ಕೆಲ್ಲ ಇಷ್ಟು ಎಲ್ಲರೂ ಎನ್ಕರೇಜ್ ಮಾಡಿದ್ದಾರೆ ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ದಾರೆ. ಸಿನಿಮಾ ನೋಡಿದವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನೀವು ಫ್ರೆಂಡ್ಸ್ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಬಂದು ನೋಡಿ. ತುಂಬ ಎಂಟರ್ಟೈನಿಂಗ್ ಆಗಿದೆ ಸಿನಿಮಾ. ಥಿಯೇಟರಿಗೆ ಬಂದು ಸಿನಿಮಾ ನೋಡಿ, ಮೀಟ್ ಮಾಡೋಣ ಥಿಯೇಟರಲ್ಲಿ.
ಫಸ್ಟ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಮೇಡಮ್?
ತುಂಬ ಚೆನ್ನಾಗಿತ್ತು ಸರ್. ಅಂದರೆ ಅವ್ರ ಜೊತೆ, ಅಂದರೆ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದ್ರು ಅನುಭವ ತುಂಬ, ಅಂದರೆ ಫಸ್ಟ್ ಟೈಮ್ ನನಗೂ, ನಾನು ಫಸ್ಟ್ ಟೈಮ್ ಡೈರೆಕ್ಟರು, ತುಂಬ ಚೆನ್ನಾಗಿತ್ತು. ಅವರ ರೆಸ್ಪಾನ್ಸ್ ಎಲ್ಲ ನೋಡ್ತಿದ್ರೆ ಖುಷಿ ಆಗ್ತಿದೆ. ಓಕೆ, ಏನೋ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ ತುಂಬ ತುಂಬ ಖುಷಿ ಇದೆ. Thank you, thank you so much. And
ಇಲ್ಲ ಇಲ್ಲ.
ಸಾಕಲ್ಲ? ಹಾಂ, ಹೇಳಿ.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ. I think ಇಷ್ಟು ದಿನ ಆದಮೇಲೆ ಅದನ್ನ ವಾಪಸ್ ಸ್ಕ್ರೀನ್ ಮೇಲೆ, ಅದು ದೊಡ್ಡ ಪರದೆ ಮೇಲೆ ನೋಡಿ ನಮಗೂ ಎಲ್ಲರಿಗೂ ಖುಷಿ ಆಯಿತು. ಆ್ಯಂಡ್ ಮೋರ್ ಓವರ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಕನೆಕ್ಟ್ ಆಗುತ್ತೆ ಅಂತ ಅನಿಸುತ್ತೆ, because all friends ಬಗ್ಗೆ ಆ, ಹೆಂಗೆ ನಾವೆಲ್ಲ ಏನೋ ರಿಲೇಟಬಲ್ ಇದೆ. ಎವ್ರಿ ಡೇ ಲೈಫಲ್ಲಿ ಹೆಂಗಿರ್ತೀವಿ ಫ್ರೆಂಡ್ಸ್ ಜೊತೆ ಆಗಲಿ ಅಥವಾ ಕಾಲೀಗ್ಸ್ ಜೊತೆ ಆಗಲಿ, ಆ ಥರ ಇದೆ. ಸೊ ಎಲ್ಲರೂ ಬಂದು ದಯವಿಟ್ಟು ಸಿನಿಮಾ ಥಿಯೇಟ್ರಲ್ಲೇ ನೋಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟೈಮ್ ಮಾಡೋದಕ್ಕೆ ನಮಗೂ ಒಂದು ಹುಮ್ಮಸ್ ಬರುತ್ತೆ ಅಂತ ಹೇಳ್ತೀನಿ. Thank you.
Audience ಜೊತೆ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತು?
ಅದೇ ಹೇಳಿದ್ನಲ್ಲ ಸರ್, ಅವರು ಎಲ್ಲದಕ್ಕೂ ಕೌಂಟರ್ ಕೊಡ್ತಾ ಇದ್ರು. And it is nice to know that ಅವ್ರು ಏನಂತ ಯೋಚನೆ ಮಾಡ್ತಾರೆ ಆ್ಯಂಡ್ how ಈಗ ನಾವೇನೋ ಸ್ಕ್ರೀನಲ್ಲಿ ಮಾತಾಡ್ತಿರ್ತೀವಿ, ಅದಕ್ಕೆ ಬೇಗ ಹೇಳಿ ಅಂತ ಅವ್ರಿಗೊಂದು ಪೇಷನ್ಸ್ ಇಲ್ದಿರಾ ಏನೋ ಬೇಗ ಹೇಳ್ಬಿಡಿ, ಏನು ಹೇಳ್ತಿದ್ದೀರಾ ಅನ್ನೋ ಥರ ರಿಯಾಕ್ಟ್ ಮಾಡ್ತಾ ಇದ್ರು. ಆ್ಯಂಡ್ it was nice. ನನಗಂತೂ ಖುಷಿ ಆಯಿತು. ಅವ್ರು ಕೊಡ್ತಿದ್ದ ಎಲ್ಲ ಕಮೆಂಟ್ಸ್ಗೂ ಕಾಂಪ್ಲಿಮೆಂಟ್ಸ್ಗೂ ತುಂಬ ನನಗೆ ಖುಷಿ ಬಂತು ಅಲ್ಲಿ ಮಾತಾ ಅವರೆಲ್ಲ ಮಾತಾಡೋವಾಗ. I think it was nice. ಮತ್ತು ಟೀಮ್ ಜೊತೆಗೆ ಅಲ್ಲಿ ಕೂತ್ಕೊಂಡು ನೋಡಿದ್ದು ನನಗೆ ತುಂಬ ಖುಷಿ ಆಯಿತು. Thank you.
ಹೇಳಿ ಮೇಡಮ್, ನಿಮ್ಗೆ ಹೇಗೆ ಅನಿಸ್ತು?
ಆ್ಯಕ್ಚುಲಿ ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್. ತುಂಬ ವರ್ಷದ ಸ್ಟ್ರಗಲ್ಲು. ಸೊ ಸ್ಕ್ರೀನ್ ಮೇಲೆ ದೊಡ್ಡದಾಗಿ ಕಾಣಿಸ್ಕೋಬೇಕಂತ. ಸೊ
ಕಾಣಿಸ್ಕೊಂಡೆ. ಸೊ ನಾನು ನನ್ನ ನಾನು ನಾನು ಹೇಳೋ ಡೈಲಾಗು ಕೂಡ, ನನ್ನ ಆ್ಯಕ್ಟಿಂಗು ಕೂಡ ಬೇರೆಯವ್ರನ್ನ ನಗ್ಸುತ್ತೆ. ಈಗ ಒಂದು ಒಬ್ಬರು ಮುಖದಲ್ಲಿ ನಗು ತರಿಸೋದು ಈಸಿ ಅಲ್ಲ. ಸೊ ನಾನು ನಗು ತರಿಸ್ತೀನಿ. ನನ್ನ ಡೈಲಾಗ್ ಕೇಳಿ ಚಪ್ಪಾಳೆ ಹೊಡೆಯೋದು. ನಾನು ಈ ಥರ ತುಂಬ ಕನ್ಸು ಕಂಡಿದ್ದೆ ತುಂಬ ವರ್ಷದಿಂದ, ಅದು ನನ್ಸಾಯ್ತು. I was like
Okay ma'am, thank you.
Sir ಬನ್ನಿ.
ಆ, ಇದು ನನ್ನ ಮೊದಲನೇ ಸಿನಿಮಾ. ಇದು ಆ್ಯಕ್ಚುಲಿ ಎಷ್ಟೋ ಹೊಸ ಕಲಾವಿದರ ನಂತರ ಹೊಸ ಕಲಾವಿದರ ಕನಸಿದು. ಎಷ್ಟೊಂದು ಸಲ ಆ, ಎಷ್ಟೋ ಫಿಲಮಲ್ಲಿ ಮಾಡಿರ್ತೀವಿ, ಆದರೆ ತೆರೆ ಮೇಲೆ ಬರಲ್ಲ. ಇದು ಒಂದು ಇವತ್ತಿನ ದಿನ ಲೈಫ್ ಲಾಂಗ್ ನೆನ್ಪ್ ನೆನ್ಸ್ಕೊಳ್ಳೋಂಥ ದಿನ. ಏನಕ್ಕಂದರೆ ಫಸ್ಟ್ ಟೈಮ್ ನಾನು ಸ್ಕ್ರೀನ್ ಮೇಲೆ ತುಂಬ ಹೊತ್ತು ಕಾಣಿಸ್ಕೊಂಡಿದ್ದೀನಿ, ಅದೊಂದು ಖುಷಿ ಆಗುತ್ತೆ. ಮತ್ತು ಯಾವಾಗಲೂ ನಮ್ಮ ಆ, ಜನತೆ ಇದ್ದವರು ಕ ಹೊಸ ಕಂಟೆಂಟ್ ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾನ ಮೊದಲಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಆ, ದಯವಿಟ್ಟು ನಮ್ಮ ಸಿನಿಮಾಗಳನ್ನ ನೋಡಿ. ನೋಡಿದವರೆಲ್ಲ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ಒಳ್ಳೇದಿದ್ರೆ ಒಳ್ಳೇದು, ಕೆಟ್ಟದಿದ್ರೆ ಕೆಟ್ಟದು, ಪರವಾಗಿಲ್ಲ. ಬಟ್ ಎಷ್ಟೋ ಸಿನಿಮಾ ಏನಾಗುತ್ತೆ ಅಂದರೆ ಜನಕ್ಕೆ ರೀಚ್ ಆಗಿನ ಮುಂಚೆನೇ ಥಿಯೇಟ್ರಿಂದ ತೆಗೆದುಬಿಟ್ಟಿರ್ತಾರೆ. ಸೊ ನಮ್ಮ ಸಿನಿಮಾ ಹಾಗಾಗಬಾರ್ದು ಅಂತ ಜನರಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಸಿನಿಮಾ ಬಂದು ನೋಡಿ, ಇಷ್ಟ ಆಗುತ್ತೆ ನಿಮಗೆ, ಎಂಗೇಜಿಂಗ್ ಆಗಿರುತ್ತೆ. ರೀಸೆಂಟಾಗಿ ಯಾವುದೋ ಹಾರರ್ ಮೂವಿ ಬಂದಿಲ್ಲ, ನಮ್ಮದೇ ಅನಿಸುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ ಹೊಸ ಕಲಾವಿದರಿಗೆ, ಹೊಸ ತಂಡಕ್ಕೆ. Thank you.
Okay okay thank you thank you.
ತಂತ್ರ
ಒಂದು ನಿಮಿಷ, ಒಂದು ನಿಮಿಷ. ಏನ್ ಹೇಳ್ತೀರಲ್ಲ ಒಂದ್ಸರಿ ಎಲ್ಲರೂ ಮಾತಾಡ್ಕೊಂಡು.
ರಾಕ್ಷಸ ತಂತ್ರ ರಾಕ್ಸ್, ಥಿಯೇಟರಿಗೆ ಬನ್ನಿ.
ಓಕೆ, ರೆಡಿ ರೆಡಿನಾ? ಓಕೆ.
ರಾಕ್ಷಸ ತಂತ್ರ
ರಾಕ್ಷಸತಂತ್ರ
ಎಲ್ಲರೂ ಥಿಯೇಟರಿಗೆ ಬನ್ನಿ,
ಮಿಸ್ ಮಾಡಬೇಡಿ.
Thank you.
Thank you so much. Thank you ನಿಮಗೆಲ್ಲರಿಗೂ, thank you.
ತುಂಬ ಖುಷಿ ಆಯಿತು. ಫಸ್ಟ್ ಟೈಮು ಎಲ್ಲರೂ ಅಂದರೆ ನಾವು ಮಾಡಿರೋ ಸಿನಿಮಾನ ನೋಡಿ ಹೆಂಗೆ ರಿಯಾಕ್ಟ್ ಮಾಡ್ತಾರೆ. ಯಾವಾಗ ಬಂದಾಗ ಸಿನಿಮಾನೇ ನೋಡ್ತಾ ಇದ್ವಿ ಮೋಸ್ಟ್ಲಿ. ಇವಾಗ ಜಾಸ್ತಿ ಕಾನ್ಸಂಟ್ರೇಷನ್ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಇತ್ತು. ಆ ಎಕ್ಸ್ಪೀರಿಯನ್ಸ್ ಒಂಥರ ಡಿಫ್ರೆಂಟ್ ಆಗಿತ್ತು, ತುಂಬ ಖುಷಿ ಆಯಿತು.
ಹೇಗೆ ಅದು ಜನಗಳ ಮಧ್ಯೆ
ತುಂಬ ಖುಷಿ ಆಯ್ತು ಅಂತ ಹೇಳಿದ್ನಲ್ಲ, ಎಲ್ಲ ಅವ್ರು ರಿಯಾಕ್ಟ್ ಮಾಡ್ತಿರೋದು ನೋಡಿ. ಅಂದರೆ ನಾವು ಒಂಥರ ಅರ್ಥ ಮಾಡ್ಕೊಂಡಿರ್ತೀವಿ, ಈ ಸೀನಿಗೆ ಹಿಂಗೆ ರಿಯಾಕ್ಟ್ ಮಾಡ್ತಾರೆ, ಹಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅದನ್ನು ಕಂಪೇರ್ ಮಾಡೋದು, ಅದೇ ತಲೆಯಲ್ಲಿ ಓಡ್ತಾ ಇತ್ತು.
ಕೊನೆಯದಾಗಿ ಆಡಿಯನ್ಸ್ಗೆ ಏನಂತ ಹೇಳ್ತೀರಾ?
ಅಂದರೆ ನಾವು ತುಂಬ ಸಣ್ಣ ಟೀಮ್ದು ಸಿನಿಮಾ, ನೋಡಿದವರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬಂದು ನೋಡಿ, ನಿಮ್ಗೆ ಡಿಸಪಾಯಿಂಟ್ ಆಗಲ್ಲ ಅಂತ.